ಈ ತರ ಅಂದ್ರೆ ಪಾಕಿಸ್ತಾನಕ್ಕೆ ಒಂಥರ ಇಂಡೈರೆಕ್ಟ್ ಸಪೋರ್ಟ್ ಅಂತಾರಲ್ಲ, ಇವರೆಲ್ಲ ಆ ತರದ ಇಂಡೈರೆಕ್ಟ್ ಸಪೋರ್ಟರ್ಸ್ ಇವರೆಲ್ಲಾನು ಕೂಡ. ಈ ಕರೀಂ ಖಾನೋ ಏನಾರ ರಹೀಂ ಖಾನ, ಆ ಕರೀಂ ಖಾನೋ ರಹೀಂ ಖಾನೋ ನನ್ಗೆ ಗೊತ್ತಿಲ್ಲ ಅವ ಯಾರು ಅಂತ. ಹೋಗಿ ಆ OIC ಏನಿದಾರಲ್ಲ, ಆ OIC chief Asaduddin OIC, ಅವ ಏನ್ ಹೇಳಿದಾನೆ? ಪಾಕಿಸ್ತಾನದ ಮೇಲೆ ಯುದ್ಧ ಮಾಡ್ರಿ ಅಂತ ಹೇಳಿದ್ದಾರೆ. ಯಾವ ಹಳೆಯ ಯಾವುದೋ ಪರಮಾಣು ಬಾಂಬ್ ಇಟ್ಕೊಂಡಿದ್ದೀನಿ ಅಂತ ಹಳೆ ಯಾವ ಇಟ್ಕೊಂಡಿದ್ದೀರಾ? ಯಾವ ಕಾಲದಲ್ಲಿ ಇದ್ದೀರಾ ನೀವು? ಪಾಕಿಸ್ತಾನ, ಇಂಡಿಯಾ ಯಾವ ಕಾಲದಲ್ಲಿದೆ ಅಂತ ಹೇಳಿ ಸವಾಲ್ ಹಾಕಿದ್ದಾರೆ. ಇವ್ರ ಯೋಗ್ಯತೆಗೆ, ಕಾಂಗ್ರೆಸ್ ಅವ್ರ ಯೋಗ್ಯತೆ ಆ ತರ ಸವಾಲ್ ಹಾಕುವಂತ ಒಂದು ವರ್ಡ್ ಬಂದಿದ್ಯಾ? ಪಕ್ಕದ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಪಾಕಿಸ್ತಾನ ಮೇಲೆ ಯುದ್ಧ ಅಲ್ಲ, ಆ POKನೇ
ಅಭಿ, ಪಾರ್ಟ್ನರ್ಶಿಪ್ ಫರ್ಮ್ ಸ್ಟಾರ್ಟ್ ಮಾಡಬೇಕಾ ಅಥವಾ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಸ್ಟಾರ್ಟ್ ಮಾಡಬೇಕಾ? ಕನ್ಫ್ಯೂಷನ್ ಯಾಕೆ? ಒಬ್ಬ ಎಕ್ಸ್ಪರ್ಟ್ ಜೊತೆ ಮಾತಾಡು. ಎಕ್ಸ್ಪರ್ಟಾ? ಎಲ್ಲಿ? Boss Wallah.
Boss Wallah. Be the boss.
ವಾಪಸ್ ತಗೊಂಬಿಡಿ ಅಂತ ಹೇಳಿದ್ದಾರೆ. ಅದು ದೇಶಭಕ್ತಿ ಅಂತ ಹೇಳಿದ್ರೆ ಹೋಗ ಅವನ ಹತ್ರ ಒಂದು ವಾರ ಪಾಠ ಹೇಳ್ಕೊಂಬರ್ಲಿ ಕಾಂಗ್ರೆಸ್, ಕರ್ನಾಟಕ ಕಾಂಗ್ರೆಸ್ ಹೋಗಿ ಪಾಠ ಕೇಳ್ಕೊಂಬರ್ಲಿ ಅವ್ರ ಹತ್ರ ಹೋಗಿ ಪಾಠ ಹೇಳ್ಕೊಂಡು ಮಾನ ಮರ್ಯಾದೆ ಇದ್ರೆ ಇವ್ರು ಕಾಂಗ್ರೆಸ್ ಅವ್ರಿಗೆ ಹೋಗಿ ಅವ್ರ ಹತ್ರ ಪಾಠ ಕೇಳ್ಕೊಂಬನ್ನಿ. ಇದೆಲ್ಲ ಬೇಡ. ಆಗಿರದ ಘಟನೆ ಕಾಶ್ಮೀರ. ಇವತ್ತು ಕಾಶ್ಮೀರದಲ್ಲಿ ಫರೂಕ್ ಅಬ್ದುಲ್ಲಾ ಅವ್ರ ಮಗ ಒಮರ್ ಅಬ್ದುಲ್ಲಾ, ನಾನು ಪ್ರವಾಸಿಗರಿಗೆ ನಾನು ರಕ್ಷಣೆ ಕೊಡಕ್ಕೆ ಆಗಿಲ್ಲ ನನ್ನ ಕೈಲಿ, ನನ್ನನ್ನು ಕ್ಷಮಿಸ್ಬಿಡಿ, ನಾನು ರಕ್ಷಣೆ ಕೊಡ್ಬೇಕಾಯ್ತು ಅವ್ರಿಗೆಲ್ಲ, ಪೊಲೀಸ್ ಬಂದೋಬಸ್ತ್ ಕೊಡ್ಬೇಕಾಯ್ತು, ನಾನು ಕೊಡಕ್ಕಾಗಿಲ್ಲ, ಕ್ಷಮಿಸ್ಬಿಡಿ ಅಂತೇಳಿ ಯಾರು ಇವತ್ತು ಹುತಾತ್ಮರಾಗಿದ್ದಾರೆ ಅವರ ಕ್ಷಮಾಪಣೆಯನ್ನ ಕೇಳಿದ್ದಾರೆ, ಟೂರಿಸ್ಟ್ಗಳ ಕ್ಷಮಾಪಣೆಯನ್ನ ಕೇಳಿದ್ದಾರೆ, ಅಸೆಂಬ್ಲಿಯಲ್ಲಿ ಕಣ್ಣೀರು ಹಾಕಿದ್ದಾರೆ. ಆದ್ರೆ ಇಲ್ಲಿನ ಕಾಂಗ್ರೆಸ್ ಅವರು ಮೋದಿ ಏನ್ ಮಾಡ್ತಾ ಇದ್ರು? ಅಲ್ಲಿ ಒಮರ್ ಅಬ್ದುಲ್ಲಾ ಹೇಳಿದ ನನ್ ಫೇಲ್ಯೂರ್ ಇದು, ನಾನ್ ಪೊಲೀಸರನ್ನ ಕೊಡ್ಬೇಕಾಗಿತ್ತು, ಅಲ್ಲಿ ಪೊಲೀಸರನ್ನ ಡೆಪ್ಯೂಟ್ ಮಾಡ್ಬೇಕಾಗಿತ್ತು, ತಪ್ಪಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸ್ಥಳೀಯವಾಗಿರುವಂತ ಆಡಳಿತ ಅದು ಕಾಂಗ್ರೆಸ್ ಸಪೋರ್ಟೆಡ್ ಗವರ್ಮೆಂಟ್. ಅದು ಅವ್ರ ಗವರ್ಮೆಂಟ್ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ. ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾ ಇರೋ ಗವರ್ಮೆಂಟ್ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ. ಅವ್ರು ಹೇಳಿದ್ದಾರೆ ನನ್ನ ಫೇಲ್ಯೂರು ಅಂತ ಹೇಳಿ. ಮಾತೆತ್ರೆ ಮೋದಿ, ಏನನ ಆಗ್ಲಿ ಮೋದಿ, ಹುಲಿ ಹೋದ್ರು ಮೋದಿ, ಇಲಿ ಹೋದ್ರು ಮೋದಿ, ಆನೆ ಹೋದ್ರು ಮೋದಿ, ಏನಾದ್ರೂ ಮೋದಿ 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 ಅನ್ನೋ ಒಂದು ಚಟ ಕಾಂಗ್ರೆಸ್ ಅವ್ರಿಗೆ ಬಂದ್ಬಿಟ್ಟಿದೆ.
ಇದು ಒಂದು ರೀತಿ ದೇಶಕ್ಕೆ ಮಾಡ್ತಕ್ಕಂಥ ಅವಮಾನ.